ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಸಿರಿಧಾನ್ಯದಲ್ಲಿ ಒಂದಾಗಿರುವಂತಹ ನವಣೆಯನ್ನು ಬಳಸಿ ರುಚಿಕರವಾದ ನವಣೆ ಪೊಂಗಲನ್ನು ಮಾಡ್ತಾ ಇದ್ದೀನಿ. ಇದಕ್ಕೆ ಬೇಕಾಗಿರುವಂಥದ್ದು ನವಣೆ. ಎಷ್ಟು ಪ್ರಮಾಣದಲ್ಲಿ ತೆಗೆದುಕೊಂಡಿರ್ತೀವೋ ಅದರ ಅರ್ಧದಷ್ಟು ಹೆಸರುಬೇಳೆಯನ್ನು ಬಳಸ್ತಾ ಇದ್ದೀನಿ. ತದನಂತರ ಒಗ್ಗರಣೆಗೆ ಒಂದರಿಂದ ಎರಡು ಈರುಳ್ಳಿಯನ್ನು, ಖಾರಕ್ಕೆ ತಕ್ಕಷ್ಟು ಹಸಿಮೆಣಸಿನ್ಕಾಯನ್ನು, ಶುಂಠಿಯನ್ನು ಸಣ್ಣದಾಗಿ ಹೆಚ್ಚಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಕರ್ಬೇವನ್ನು ಕಡ್ಡಿ ಸಮೇತ ಯೂಸ್ ಮಾಡ್ತಾ ಇದ್ದೀನಿ. ಮೆಣಸು, ಜೀರಿಗೆ, ಕೊತ್ತಂಬರಿ ಸೊಪ್ಪು, ಒಣ ಕೊಬ್ಬರಿಯನ್ನು ತುರಿದು ಇಟ್ಕೊಂಡಿದ್ದೀನಿ. ಇಷ್ಟಿತ್ತು ಅಂತಂದರೆ ರುಚಿಕರವಾದ ಪೊಂಗಲ್ ರೆಡಿ ಆಯಿತು ಅಂತಲೇ. ಒಂದು ಬಾಣಲಿಯಲ್ಲಿ ಹೆಸರುಬೇಳೆಯನ್ನು ಹಾಕಿ ಡ್ರೈ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಕೊನೆಯದಾಗಿ ನವಣೆಯನ್ನು ಹಾಕಿ ಚೆನ್ನಾಗಿ ಹುರಿದು ಒಂದು ಬೌಲಲ್ಲಿ ಎತ್ತಿಟ್ಕೊಂಡು ಒಂದು ಕುಕ್ಕರಲ್ಲಿ ಬಿಸಿ ನೀರನ್ನು ಹಾಕ್ಕೊಂಡು ಈ ನವಣೆ ಮತ್ತು ಹೆಸರುಬೇಳೆಯನ್ನು ಚೆನ್ನಾಗಿ ತೊಳೆದು ಬಳಸ್ತಾ ಇದ್ದೀನಿ. ಅರ್ಶಿಣದ ಪುಡಿ, ಉಪ್ಪನ್ನು ಹಾಕಿ ಒಂದು ಎರಡು ವಿಜಿಲನ್ನು ಇದನ್ನು ಕೂಗಿಸ್ಕೊಳ್ತೀನಿ. ಇದು ಬೇಯೋದ್ರೊಳಗಾಗಿ ನಾನು ಮೊಸರು ಬಜ್ಜಿಗೆ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀನಿ. ಮೊಸರು ಬಜ್ಜಿಗೆಯಲ್ಲಿ ಮೊಸರು, ಹಾಗೆಯೇ ಈರುಳ್ಳಿ, ಟೊಮೊಟೊ, ಕೊತ್ತಂಬರಿ ಸೊಪ್ಪು, ಸೌತೆಕಾಯಿ, ಉಪ್ಪನ್ನು ಹಾಕಿ ರೆಡಿ ಮಾಡ್ಕೊಳ್ತೀನಿ. ಇಲ್ಲಿ ಒಂದು ವಿಷಯ ಏನಪ್ಪ ಅಂತಂದರೆ, ಮೊಸರು ಬಜ್ಜಿ ಅನ್ನುವಂಥದ್ದು ತುಂಬ ಗಟ್ಟಿಯಾಗೂ ಇರಬಾರ್ದು, ಹಾಗೆ ಮಜ್ಜಿಗೆ ಥರ ನೀರಾಗೂ ಇರಬಾರ್ದು, ತಿಕ್ಕಾಗಿ ಚೆನ್ನಾಗಿ ಮೀಡಿಯಮ್ ಆಗಿ ಇರಬೇಕು. ಆವಾಗ ನವಣೆ ಪೊಂಗಲ್ಗೆ ಇದು ಚೆನ್ನಾಗಿ ಹೊಂದ್ಕೊಳ್ಳುತ್ತೆ ಅಂತೇಳಿ ಹೇಳುವಂಥದ್ದು. ಇನ್ನು ಈ ಒಂದು ನವಣೆಯ ಉಪಯೋಗಗಳನ್ನ ಹೇಳೋದಾಯಿತು ಅಂದರೆ, ನಮ್ಮ ಹಿರಿಯರು ಹೇಳ್ತಾ ಇದ್ರು, ಒಂದು ಐವತ್ತು ರೋಗಗಳಿಗೆ ಮನೆ ಮದ್ದು ಎಲ್ಲಿ ಸಿಗುತ್ತೆ ಅಂತಂದರೆ ನವಣೆಯಿಂದ ಸಿಗುತ್ತೆ ಅಂತೇಳಿ. ಹೃದಯಕ್ಕೆ ತುಂಬಾ ಒಳ್ಳೆಯದು. ಕಬ್ಬಿಣಾಂಶ, ಪ್ರೋಟೀನು, ಕ್ಯಾಲ್ಶಿಯಂ ಅತಿ ಹೆಚ್ಚಾಗಿ ಇರುತ್ತೆ. ನಮ್ಮ ದೇಹದಲ್ಲಿ ಏನಾದರೂ ಕೊಲೆಸ್ಟ್ರಾಲ್ ಅಂಶ ಎತ್ತಿ ಹೆಚ್ಚಾಗಿತ್ತು ಅಂತಂದರೆ ಅದು ಕೂಡ ಇದು ಕಡಿಮೆ ಮಾಡುತ್ತೆ. ವಿಟಮಿನ್ ಬಿ ಸಿಕ್ಸ್ ಹೆಚ್ಚಾಗಿದೆ ಅನ್ನುವಂಥದ್ದು. ಡಯಾಬಿಟಿಕ್ ಇರೋರು ರಕ್ತದಲ್ಲಿನ ಶುಗರನ್ನು ಇದು ಕಡಿಮೆ ಮಾಡುತ್ತೆ ಅವ್ರಿಗೆ ಅನ್ನುವಂಥದ್ದು. ಗ್ಯಾಸ್ಟ್ರಿಕ್ ಸಮಸ್ಯೆ ಆಗಿರಲಿ, ಹೊಟ್ಟೆ ಉಬ್ಬರದ ಸಮಸ್ಯೆಗಾಗಿರಲಿ, ಮಲಬದ್ಧತೆಯ ಸಮಸ್ಯೆಗಾಗಿರಲಿ ಇದು ತುಂಬಾ ಉಪಯುಕ್ತ ಅನ್ನೋದು. ಈ ಕಾರಣಕ್ಕಾಗಿ ನಾನು ವಾರದಲ್ಲಿ ಒಮ್ಮೆನಾದರೂ ಇದನ್ನು ಬಳಸ್ತೀನಿ. ನಿಮಗೂ ಕೂಡ ಇದನ್ನು ಬಳಸಿ ಅಂತೇಳಿ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನೋಡಿ, ಒಂದು ವಿಜಿಲ್ ಎರಡು ವಿಜಿಲ್ ಕೂಗಿದೆ. ಅದು ತಣ್ಣಗೆ ಹಾಕ್ಬಿಟ್ಬಿಟ್ಟು ನಾನು ಪಕ್ಕದಲ್ಲೇ ಒಗ್ಗರಣೆಯನ್ನು ಹಾಕ್ಕೊಳ್ತಾ ಇದ್ದೀನಿ ಪೊಂಗಲ್ಗೆ. ಒಂದು ಬಾಣಲಿಯನ್ನು ಇಟ್ಬಿಟ್ಟು ಅದಕ್ಕೆ ಅಡುಗೆ ಎಣ್ಣೆಯನ್ನು, ಅಂದರೆ ನಾನಿವತ್ತು ಕೊಬ್ಬರಿ ಎಣ್ಣೆಯನ್ನು ಬಳಸ್ತಾ ಇದ್ದೀನಿ, ನೀವು ಅಡುಗೆ ಎಣ್ಣೆಯನ್ನೇ ಬಳಸ್ಬೋದು. ಅಡುಗೆ ಎಣ್ಣೆಯನ್ನು ಹಾಕ್ಕೊಂಡ್ಬಿಟ್ಟು ಜೀರಿಗೆ ಮತ್ತು ಮೆಣಸನ್ನು ತರ್ತರಿಯಾಗಿ ಕುಟ್ಕೊಳ್ತಾ ಇದ್ದೀನಿ. ಅಂದರೆ ಅರ್ಧಂಬರ್ಧಮು ಕುಟ್ಕೊಳ್ತೀನಿ. ಎಣ್ಣೆ ಕಾದಿದೆ, ಅದಕ್ಕೆ ಸಾಸಿವೆ, ಸ್ವಲ್ಪ ಪ್ರಮಾಣದಲ್ಲಿ ಹಿಂಗನ್ನು ಹಾಕ್ಕೊಂಡು, ಹಾಗೆ ಹಸಿ ಶುಂಠಿ ಕಟ್ ಮಾಡಿ ಇಟ್ಕೊಂಡಿದ್ನಲ್ವ ಅದನ್ನು, ಮತ್ತು ಜೀರಿಗೆ ಮೆಣಸನ್ನು ಪುಡಿ ಮಾಡ್ಕೊಂಡಿರೋವಂಥದ್ದು, ಈರುಳ್ಳಿ, ಹಸಿಮೆಣಸಿನ್ಕಾಯಿ ಮತ್ತು ಕರ್ಬೇವನ್ನು ಕಡ್ಡಿ ಸಮೇತ ಹಾಕ್ಕೊಂಡು ಚೆನ್ನಾಗಿ ಒಗ್ಗರಣೆಯನ್ನು ಮಾಡ್ಕೊಳ್ತೀನಿ. ಈ ಕಡೆಗೆ ಇದು ಚೆನ್ನಾಗಿ ಹದವಾಗಿ ಬೆಂದಿದೆ. ಇದನ್ನು ಹಾಕ್ಕೊಂಡ್ಬಿಟ್ಟು ಎಷ್ಟು ಪ್ರಮಾಣದಲ್ಲಿ ನೀರು ಬೇಕೋ ಅದು ಎಷ್ಟು ಪ್ರಮಾಣದಲ್ಲಿ ಇಡಿಸುತ್ತೋ ಅಷ್ಟು ಪ್ರಮಾಣದಲ್ಲಿ ಹಾಕ್ಕೊಳ್ಬೇಕು. ಇದು ತುಂಬ ಗಟ್ಟಿಯಾಗೂ ಇರಬಾರ್ದು, ತುಂಬ ನೀರಾಗೂ ಇರಬಾರ್ದು. ಆ ರೀತಿ ಹದವಾಗಿ ಮಾಡ್ಕೊಳ್ಳಿ. ಇದಕ್ಕೆ ತುರಿದಿರುವ ಒಣ ಕೊಬ್ಬರಿ, ಕೊತ್ತಂಬರಿ ಸೊಪ್ಪು, ಹಾಗೆಯೇ ಸ್ವಲ್ಪ ಪ್ರಮಾಣದಲ್ಲಿ ತುಪ್ಪವನ್ನು ಹಾಕಿದ್ವಿ ಅಂತಂದರೆ ಒಂದೆರಡು ಕುದಿ ಕುದೀತು ಅಂತಂದರೆ ರುಚಿಕರವಾದ, ಆರೋಗ್ಯಕ್ಕೆ ಉತ್ತಮವಾಗಿರುವಂತಹ ನವಣೆಯ ಪೊಂಗಲ್ಲು ರೆಡಿ ಆಯಿತು ಅಂತಲೇ ಅರ್ಥ. ಖಂಡಿತ ನಿಮ್ಮ ಮನೆಗಳಲ್ಲೂ ಕೂಡ ವಾರಕ್ಕೆ ಒಮ್ಮೆನಾದರೂ ಇದನ್ನು ಬಳಸಿ, ಆರೋಗ್ಯದ ದೃಷ್ಟಿಯಿಂದ ಮತ್ತು ತುಂಬ ರುಚಿಯಾಗಿದೆ ಅನ್ನೋ ಕಾರಣಕ್ಕಾಗಿ. ಎಲ್ರಿಗೂ ನಮಸ್ಕಾರ.